ಸಾಗರ್ ಸೀಮಾನ ಮದುವೆ ಆಗ್ತೀನಿ ಅಂದಿದ್ದು ಕೇಳಿ ಶಾಕ್ಗೆ ಒಳಗಾದ ಸೌಮ್ಯ ಕುಸಿದು ಬೀಳ್ತಾಳೆ. ಸೌಮ್ಯ ಸ್ವಲ್ಪ ಸಮಯದ ನಂತರ ಕಣ್ಣು ಬಿಟ್ಟು ನೋಡಿದರೆ ಮಂಚದ ಮೇಲೆ ಮಲಗಿರ್ತಾಳೆ. ಸುತ್ತಮುತ್ತ ನೋಡ್ತಾಳೆ, ಯಾರೂ ಇಲ್ಲ. ರೂಮ್ನಿಂದ ಒಬ್ಬಳೇ ಆಚೆ ಬಂದು ನೋಡಿದರೆ ಒಂದು ದಿನ ಕೂಡ ಖುಷಿಯಾಗಿ ಮಾತನಾಡಿಸದ ಅತ್ತೆ ಸೀಮಾಳಿಗೆ ಹಣ್ಣು ತಿನ್ನಿಸ್ತಾ ಇರ್ತಾರೆ. ಸಾಗರ್ ಅವರಿಬ್ಬರನ್ನು ನೋಡ್ತಾ ಖುಷಿಯಿಂದ ನಗುತ್ತಿರ್ತಾನೆ. ಸೌಮ್ಯಳಿಗೆ ಇದೆಲ್ಲವನ್ನ ನೋಡಿ ತುಂಬಾ ದುಃಖ ಆಗುತ್ತೆ. ಎರಡು ದಿನದ ಹಿಂದೆ ಅಷ್ಟೇ ತುಂಬ ಸಂತೋಷವಾಗಿದ್ದ ತನ್ನ ಜೀವನ ಈಗ ಈ ರೀತಿ ತಿರುವು ತಗೊಂಡಿರೋದನ್ನು ಕಂಡು ಏನು ಮಾಡುವುದು ಎಂದು ದಿಕ್ಕೇ ತೋಚಲ್ಲ ಸೌಮ್ಯಗೆ. ಸೌಮ್ಯ ತನ್ನೊಳಗೆ ಧೈರ್ಯವನ್ನು ತಂದುಕೊಂಡು ಆ ಮೂವರು ಕೂತಿದ್ದಲ್ಲಿಗೆ ಹೋಗ್ತಾಳೆ. ಏನು ಅಂದ್ಕೊಂಡಿದ್ದೀರಾ ನೀವೆಲ್ಲ? ನಾನೇನು ಆಟದ ಬೊಂಬೆನಾ? ನಾನೊಬ್ಬಳು ಇಲ್ಲಿದ್ದೀನಿ ಅನ್ನೋದನ್ನು ಮರೆತು ನಿನ್ನೆ ಮೊನ್ನೆ ಬಂದಿರೋ ಇವಳು ಯಾರಿಗೋಸ್ಕರನೂ ಈ ರೀತಿ ಉಪಚಾರ ಮಾಡ್ತಾ ಕೂತಿದ್ದೀರಲ್ಲ ಅಂತ ಜೋರಾಗಿ ಕಿರಿಚ್ತಾಳೆ ಸೌಮ್ಯ. ನೋಡಿ ಸಾಗರ್, ತಪ್ಪು ನಡೆದು ಹೋಗಿದೆ, ಅದಕ್ಕೋಸ್ಕರ ನಮ್ಮ ಪ್ರೀತಿನ ಕೊನೆ ಮಾಡೋದು ಸರಿಯಲ್ಲ. ನಿಮಗೆ ಮದುವೆ ಆಗಿದೆ ಅಂತ ಗೊತ್ತಿದ್ರೂ ಕೂಡ ನಿಮ್ಮ ಜೊತೆ ಎಷ್ಟು ಮುಂದುವರಿತಾಳೆ ಅಂದರೆ ಅವಳ ಪ್ರೀತಿ ಎಂತಹದ್ದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಅವಳನ್ನು ಮೊದಲು ಹೊರಗೆ ಕಳಿಸಿ, ನಾನು ನಿಮ್ಮ ತಪ್ಪನ್ನು ಕ್ಷಮಿಸ್ತೀನಿ, ಮೊದಲಿನ ಥರನೇ ಖುಷಿಯಾಗಿರೋಣ, ಮೊದಲು ಹೊರಗೆ ಕಳಿಸಿ ಅವಳನ್ನ ಅಂತ ಹೇಳ್ತಾಳೆ ಸೌಮ್ಯ. ನೀನು ನನ್ನನ್ನು ಕ್ಷಮಿಸು ಅಂತ ನಾನು ಬೇಡ್ಕೋತಾ ಇಲ್ಲ, ಡಿವೋರ್ಸ್ ಕೊಡು ಅಂತ ಆರ್ಡರ್ ಮಾಡ್ತಾ ಇದ್ದೀನಿ. ನೋಡು, ನೀನಂದರೆ ನನಗೆ ಈಗಲೂ ತುಂಬ ಪ್ರೀತಿ ಗೌರವ ಇದೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ನಾನು ನನ್ನ ತಾಯಿನ ಪ್ರೀತಿಸ್ತೀನಿ. ಹಾಗಾಗಿ ಅವಳ ಖುಷಿಗೋಸ್ಕರ ಸೀಮಾಳನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನಿಂದ ಮದುವೆ ಆಗಿ ಇಷ್ಟು ವರ್ಷ ಆದರೂ ಒಂದು ಮಗುನ ಕೊಡೋಕ್ಕಾಗಲಿಲ್ಲ ಅಲ್ವಾ? ನಾನು ನಿಜವಾಗ್ಲೂ ಖುಷಿಯಾಗಿ ಇರಬೇಕು ಅನ್ನೋ ಆಸೆ ಇದ್ದಿದ್ದೇ ಆದರೆ ಈಗಲೇ ಇಲ್ಲಿಂದ ಹೊರಟು ಹೋಗು. ನಿನ್ನ ಲೈಫ್ಗೆ ಏನೇನು ಬೇಕೋ ಎಲ್ಲ ನಾನು ಕೊಡ್ತೀನಿ, ನಿನಗೆ ಯಾವುದೇ ತೊಂದರೆ ಆಗಲ್ಲ ಅಂತಾನೆ ಸಾಗರ್. ಸೌಮ್ಯ ಮುಂದೇನು ಮಾಡ್ತಾಳೆ, ಎಲ್ಲಿಗೆ ಹೋಗ್ತಾಳೆ, ಅವಳ ಮುಂದಿನ ನಡೆ ಏನು ಕೇಳ್ತಾ ಇರಿ.
ಕತೆ ಮುಂದುವರಿಯತ್ತೆ. ಧನ್ಯವಾದಗಳು. ಪ್ಲೀಸ್ ಚಾನಲ್ಗೆ subscribe ಆಗಿ ಸಪೋರ್ಟ್ ಮಾಡಿ.